ಜಿಲ್ಲಾ ಕೆ ಡಿ ಪಿ ಸಭೆಯನ್ನು ಇವತ್ತು ಮಾಡಿದ್ವಿ. ಸುದೀರ್ಘವಾಗಿ ಕೋಲಾರ ಜಿಲ್ಲೆಗೆ ಬೇಕಾದಂತಹ ಮೂಲಭೂತ ಮಂಜು ಬಾ ಮೂಲಭೂತ ಸೌಕರ್ಯಗಳೊಟ್ಟಿಗೆ ಲಾ ಆ್ಯಂಡ್ ಆರ್ಡರ್ ಹೆಂಗಿರಬೇಕು, ರೈತರಿಗೆ ಏನೇನು ಅನುಕೂಲಗಳಾಗಬೇಕು, ಕಳಪೆ ಬೀಜಗಳು ಸಪ್ಲೈ ಆಗ್ತಾ ಇತ್ತು ಅವನ್ನೆಲ್ಲ ಸ್ಟಾಪ್ ಮಾಡಿಸ್ಬೇಕು. ಮತ್ತು ಎಸ್ಪೆಷಲಿ ನಮ್ಮ ಕೋಲಾರ ಶಾಸಕರು ಮಂಜು ಅವರು ಒಂದು ಪ್ರಶ್ನೆ ಎತ್ತಿದ್ರು, ಆಂಧ್ರ ಪ್ರದೇಶದಿಂದ ಇಲ್ಲೀಗಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಈ ಪ್ರೈವೇಟ್ ಬಸ್ಗಳು ಓಡಾಡ್ತಾ ಇದೆ ಅಂತೇಳಿ. ಆರ್ ಟಿ ಒ ಇವತ್ತು ಬರಬೇಕಾಗಿತ್ತು, ಆರ್ ಟಿ ಒ ಬಂದಿಲ್ಲ. ಯಾಕೆ ಬಂದಿಲ್ಲ ಅಂತ ಹೇಳಿ ಅವರು ಡೆಪ್ಟಿ ಕಮಿಷನರ್ ಹತ್ರನೂ ಪರ್ಮಿಷನ್ ತಗೊಂಡಿಲ್ಲ. ಅದರಿಂದ ನಾನು ಡಿ ಸಿ ಅವ್ರಿಗೆ ಹೇಳಿದ್ದೀನಿ, ಅವ್ರಿಗೆ ನೋಟಿಸ್ ಇಶ್ಯೂ ಮಾಡಿ ಅವ್ರಿಗೆ ಏನಾದರೂ ತಪ್ಪು ಕಂಡು ಬಂದಲ್ಲಿ ಅವರು ಸಸ್ಪೆಂಡ್ ಮಾಡಿರಿ ಅಂತ ಹೇಳಿದ್ದೀನಿ. ಅದ್ರ ಜೊತೆಗೆ ಪ್ರಮುಖವಾದ ಸುದ್ದಿ ಹೇಳ್ತಾ ಇರೋದು ನಾನು. ಅದ್ರ ಜೊತೆಗೆ ಕೋಲಾರ ಜಿಲ್ಲೆಯಲ್ಲಿ ಈ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಏನಂತಾರಣ್ಣ ಅದು C
ಮಳೆ ಬರ್ತಾ ಇಲ್ಲ ಕೇಳಿ. ಸಿದ್ದರಾಮಯ್ಯ ಸಿ ಎಂ ಆಗಿರೋದಕ್ಕೆ
C L seven
L C L seven C L seven ಕೊಡುವಂಥದ್ದನ್ನು ನಿಲ್ಲಿಸಬೇಕು.
ಅತಿ ಹೆಚ್ಚು
ಮತ್ತು ಆರು ತಿಂಗಳು ಎಂಟು ತಿಂಗಳಿಂದ ಎಲ್ಲೆಲ್ಲಿ ಇಲ್ಲೀಗಲ್ಲಿ ಸಿ ಎಲ್ ಸೆವೆನ್ಗಳು ಕೊಟ್ಟಿದ್ದಾರೆ ಅದು ರಿಪೋರ್ಟ್ ಕೊಡಿ ಅಂತೇಳಿ ಡೆಪ್ಟಿ ಕಮಿಷನರ್ ಎಕ್ಸೈಸ್ ಹೊಸ್ದಾಗಿ ಬಂದಿದ್ದಾರೆ, ಅವ್ರ ರಿಪೋರ್ಟ್ ಕೇಳಿದ್ದೀವಿ.
ಎಣ್ಣೆ ಮ್ಯಾಟ್ರ್ ಅದಕ್ಕೆ.
ಆ ಥರ ಏನಾದರೂ ಕಾನೂನು ಬಾಹಿರವಾಗಿ ಎಲ್ಲೆಲ್ಲಿ ಕೊಟ್ಟಿದ್ದಾರೋ ಅವ್ರ ಮೇಲೆಲ್ಲ ಆ್ಯಕ್ಷನ್ ತಗೊಳ್ಳೋವಂಥ ಕೆಲಸ ಮಾಡ್ತೀವಿ. ಅದಾದ ನಂತರ ನಮ್ಮ ಕೋಲಾರಮ್ಮ ಕೆರೆ, ಆ ಕೆರೆಯಲ್ಲಿ ವಾಕಿಂಗ್ ಪಾತ್ ಎಂಟು ಕೋಟಿ ವೆಚ್ಚದಲ್ಲಿ ವಾಕಿಂಗ್ ಪಾತ್ ಮಾಡಿದ್ದಾರೆ.
ವಾಕಿಂಗ್ ಪಾತ್.
ಆದರೆ ಅದನ್ನು ಸಾರ್ವಜನಿಕರ ಅನುಕೂಲಕ್ಕಾಗಿ ಇನ್ನೂ ಬಿಟ್ಟಿಲ್ಲ.
ಉದ್ಘಾಟನೆ ಆಗಿಲ್ಲ.
ಮೈನರ್ ಇರಿಗೇಷನ್ ಅವರು ಮತ್ತೆ ಯಾವುದೋ ಸಿ ಎಸ್ ಆರ್ ಫಂಡಲ್ಲಿ ಅಭಿವೃದ್ಧಿ ಕೆಲಸಗಳು ತಗೊಂಡಿದ್ದಾರೆ. ಆ ಕೆಲಸಗಳು ಮಾಡೋಕ್ಕೋಸ್ಕರ ಅದನ್ನು ವಾಕಿಂಗ್ ಪಾತ್ ಬಿಟ್ಟಿಲ್ಲ ಅಂತ ಹೇಳಿದ್ದಾರೆ. ನಾನು ಈಗಾಗಲೇ ಸೂಚನೆ ಕೊಟ್ಟಿದ್ದೀನಿ. ಡೆಪ್ಟಿ ಕಮಿಷನರ್ ಕೋಲಾರ ಅವರು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಈಗ ಒಂದನೇ ಹಂತ, ಏ ಸುಮ್ಮನೆ ಇರ್ರಿ,
ನವೀನ ಬಂದ ನೋಡೋಣ. ನವೀನ ಅಲ್ಲಿ ಅಲ್ಲಿ
ಒಂದನೇ ಹಂತದಲ್ಲಿ ಆ ಕೆಲಸ ಮಾಡಿದಾರಲ್ಲ ಅದನ್ನು ನಿಲ್ಲಿಸಿ ಎರಡನೇ ಹಂತ ಕೆಲಸ ಆಗೋ ತನಕ ಈಗ ಕೂಡಲೇ ಅದನ್ನು ಅದನ್ನು ಸಾರ್ವಜನಿಕರ ಅನುಕೂಲಕ್ಕಾಗಿ ಅದನ್ನು ವಾಕಿಂಗ್ ಪಾತ್ ಕೊಡ್ರಿ ಅಂತ ಹೇಳಿದ್ವಿ.
ನವೀನ್ ಅಲ್ಲಿ
ಮತ್ತು ಸಮಗ್ರವಾಗಿ ಲಾ ಆ್ಯಂಡ್ ಆರ್ಡ್ರ್ ಕರೆಕ್ಟ್ ಇರಬೇಕು. ಮತ್ತು ಈ ಗಾಂಜಾ ಕೇಸ್ಗಳು ಹಿಡಿಬೇಕು, ಯಾರ್ಯಾರು ಪೆಡ್ಲರ್ಸ್ ಇದ್ದಾರೆ ಅವ್ರನ್ನ ಜೈಲಿಗೆ ಹಾಕಬೇಕು, ಅವ್ರ ಮೇಲೆ ಗೂಂಡಾ ಆ್ಯಕ್ಟ್ ಹಾಕಬೇಕು ಅಂತ ಹೇಳಿದ್ದೀವಿ. ಮತ್ತು ಹಾಸ್ಟೆಲ್ ಸಮಸ್ಯೆಗಳು ಎಲ್ಲಿದ್ದಾವೆ ಹಾಸ್ಟೆಲ್ಗಳು ಕೊಡಬೇಕು ಅಂತ ಹೇಳಿದ್ದೀವಿ, ಅದನ್ನು ನಂಬರ್ಸ್ ಜಾಸ್ತಿ ಮಾಡಬೇಕು ಅಂತ ಹೇಳಿದ್ದೀವಿ.
ನಾನು ಎಂದೇಳಪ್ಪ
ಮತ್ತು ಹಾಸ್ಪಿಟಲ್ಸು ಎಲ್ಲೆಂದು ಥಿಕ್ ಪಾಪ್ಯುಲೇಷನ್ಸ್ ಇದೆ ಆ ಪಾಪ್ಯುಲೇಷನ್ಸ್ ಇರುವಂಥ ಜಾಗಗಳಲ್ಲೆಲ್ಲ ಪಿ ಎಚ್ ಸಿಗಳು ಓಪನ್ ಮಾಡಬೇಕು ಅಂತ ಹೇಳಿದ್ವಿ.
ಯಾಕಲ್ಲ ಇನ್ನ ಊಟ ಇಲ್ಲ ಅಂತ ಹೇಳಿ.
ಅದನ್ನು ಹೇಳಿದ್ವಿ. ಅರವತ್ತು ಲಕ್ಷ ಇತ್ತು. ಅರವತ್ತು ಲಕ್ಷದ ಹಾಸ್ಪಿಟ್ಲ್ ಖರ್ಚು ಮಾಡಲಿಕ್ಕೆ ಒಂದು ಹಾಸ್ಪಿಟ್ಲಿಗೆ ಅರವತ್ತು ಲಕ್ಷ ಇತ್ತು. ಅರವತ್ತು ಲಕ್ಷದೊಟ್ಟಿಗೆ ನಮ್ಮ M L A, M L C, M ಪಿವರೆಗೂ ಸಹ ಅವ್ರಿಗೂ ಸಹ ರಿಕ್ವೆಸ್ಟ್ ಮಾಡಿದ್ದೀನಿ. ಅವರೊಂದು ಮೂವತ್ತು ನಲ್ವತ್ತು ಲಕ್ಷ ಕೊಡ್ತೀವಿ ಅಂತ ಹೇಳಿದ್ವಿ. ಇಪ್ಪತ್ತು ಅದಾದ ನನ್ನ ಇಲಾಖೆ ಕೂಡ ಇಂದ ಇಪ್ಪತ್ತೈದು ಲಕ್ಷ ಕೊಡಿ ಅಂತ ಹೇಳಿದ್ದೀನಿ. ಇದೆಲ್ಲ ಮಾಡಿ ಹಾಸ್ಪಿಟ್ಲ್ ಸಹ ಅದನ್ನು ಟೆಂಡರ್ ಕರಿ ಅಂತ ಹೇಳಿದ್ವಿ. ಕೋಲಾರ ಜಿಲ್ಲೆಗೆ ಸಮಗ್ರ ಕೋಲಾರ ಜಿಲ್ಲೆಯ ಅಭಿವೃದ್ಧಿಗಾಗಿ ಏನೇನು ಮೂಲಭೂತ ಸೌಕರ್ಯಗಳು ಕೆಲಸಗಳು ಮಾಡಬೇಕಾಗಿದೆಯೋ ಆ ಕೆಲಸಗಳು ಎಲ್ಲ ಮಾಡಿರಿ ಅಂತ ಹೇಳಿದ್ದೀನಿ. ಕೋಲಾರ ತಾಲೂಕಿಗೆ ಒಂದಕ್ಕೆ ನೂರ ಇಪ್ಪತ್ತಾರು ಕೋಟಿ ಅಲೋಕೇಶನ್ಸ್ ಬಂದಿದೆ ರಸ್ತೆಗಳ ಅಭಿವೃದ್ಧಿಗೆ. ಇವೆಲ್ಲನೂ ಇವೆಲ್ಲ ಸಮಗ್ರವಾಗಿ ಕೆಲಸಗಳಾಗಬೇಕು ಅಂತೇಳಿ ಇವತ್ತು ನಾವೆಲ್ಲ ನನ್ನೊಟ್ಟಿಗೆ ಎಲ್ಲ ನಮ್ಮ ಶಾಸಕರುಗಳು ಮತ್ತು ಲೋಕಸಭಾ ಸದಸ್ಯರು ಸಹ ಈ ಸಭೆಯಲ್ಲಿ ಭಾಗವಹಿಸಿ ಅತ್ಯಂತ
ಮಳೆ ಬರ್ತಾ ಇಲ್ಲ.
ಯಶಸ್ವಿಯಾಗಿ ನಾವು ಈ ಸಭೆ ಸಮಾಧಾನ
ಸಮಾಧಾನ ತಂದಿದೆ ಸರ್ ಸಭೆ.
ಅಲ್ಲ ಸರ್, ಶಾಸಕರ
ತಂದಿದೆ.
ರಾಗಿ ಕಂಪ್ಲೀಟ್ ಆಗಿದೆ.
ಮಾತು
ಕಳೆದ ಲೋಕ ಕಳೆದ ಕೆಡಿಪಿ ಸಭೆಯಲ್ಲೂ ಕೂಡ ಕೆಲವೊಂದು ರಿಸ್ಟ್ರಿಕ್ಷನ್ ಕೊಟ್ಟಿದ್ರು, ಅವು ಈಡೇರಿಲ್ಲ ಅಂತ ನಿಮ್ಮದೇ ಶಾಸಕರು ಆರೋಪ ಮಾಡ್ತಾರೆ.
ಯಾವುದು ಯಾವುದು ಯಾವುದು
R T
R T ಓದು ಮತ್ತೆ
ಬಹಳಷ್ಟು
ಆರ್ ಟಿ ಒಂದು sir, ಮತ್ತೆ
C S
ಇರ್ಬೋದು, ಗಾಂಜಾದಿರ್ಬೋದು, ನರ್ಸರಿದು
ಇನ್ನೊಂದು ನರ್ಸರಿದು ಇನ್ನೂ ಈಡೇರಿಲ್ಲ ಸರ್, ನರ್ಸರಿದು ಈಡೇರಿಲ್ಲ.
tomato
ಈಡೇರಿಲ್ಲ, ಕೆ ಸಿ ವ್ಯಾಲಿದು ಈಡೇರಿಲ್ಲ
ನರ್ಸರಿದು ನರ್ಸರಿದು ಈಗಾಗಲೇ ವರದಿ ಕೊಟ್ಟಿದ್ದಾರೆ.
ಸ್ಟೇಟ್ ಲೆವೆಲಲ್ಲಿ ಅದೇನೋ ಒಂದು ಹೊಸದಾಗಿ ಒಂದು ಅಮೆಂಡ್ಮೆಂಟ್ ಮಾಡಬೇಕು ಅಂತ ಮಾಡ್ತಾರೆ.
ಯಾರಿಗೆ? ಡಿ ಸಿ ಅವರಿಗೆ. ಡಿ ಸಿ ಅವರು ಸರ್ಕಾರಕ್ಕೆ ಕಳಿಸಿದ್ದಾರೆ. ಇದು ಇಡೀ ರಾಜ್ಯದಲ್ಲಿ ಪಾಲಿಸಿ ಮಾಡಬೇಕಾಗಿರೋದು, ಬರೀ ಕೋಲಾರ ಜಿಲ್ಲೆಗೆ ಆಗುವಂಥ ಪಾಲಿಸಿ ಅಲ್ಲ, ಇಡೀ ರಾಜ್ಯಕ್ಕೆ ಆಗುವಂಥ ಪಾಲಿಸಿ. ಆದರೆ ನಾನು ಹೇಳಿದ್ದೀನಿ ನಮ್ಮ ಜಿಲ್ಲೆಯಿಂದನೇ ಶುರು
ಅಲ್ಲ, ರೈತರದ್ದು ನಿತ್ಯ ಸಮಸ್ಯೆ ಇದೆ ಸರ್.
ಕರೆಕ್ಟ್.
ಆಗಲಿ ಕೋಲಾರ.
ಸರ್. ಅಬಕಾರಿದು ಕಳೆದ
ಒಂದು ಒಂದು ಕ್ವಶನ್ ಕೇಳಿದ್ರೆ ಇದು ಆನ್ಸರ್ ಮಾಡ್ಬಿಡ್ತೀನಿ.
ಇಲ್ಲ ಇಲ್ಲ, ಅದು ಆ ನರ್ಸರಿಗಳದ್ದು ಈವರೆಗೂ ಕೂಡ ಯಾವುದು ಕಂಟ್ರೋಲ್ ಇಲ್ಲ ಸರ್.
ಈ ಇಡೀ ನರ್ಸರಿಗಳದ್ದು ಕೋಲಾರ ಜಿಲ್ಲೆಯಿಂದನೇ ಸ್ಟಾರ್ಟ್ ಆಗಲಿ ಅಂತ ಹೇಳಿದ್ದೀನಿ.
ಅಲ್ಲ, ಡೈಲಿ ಸಮಸ್ಯೆ ಸರ್. ರೈತರು ಕಳಪೆ ಬಿತ್ತನೆ ಬೀಜ ಕೊಡ್ತಾ ಇದ್ದಾರೆ, ಸಸಿ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಡೈಲಿ
ಪ್ರತಿ ಸಭೆಯಲ್ಲೂ ತೀರ್ಮಾನ ಆಗ್ತಾ ಇದೆ, ಏನು
C L seven percentage ಕೊಟ್ಟಿಲ್ಲಂತೆ ಸರ್.
ಸಮಸ್ಯೆಗಳು ಹೇಳ್ಕೊಡ್ತಾ ಇದ್ದಾರೆ ಸರ್.
ಇಲ್ಲ, ಅದಕ್ಕೆ ನಾನು ಹೇಳಿದ್ದೀನಿ, ಈಗ ಎಲ್ಲಿ ಇದು ಸಮಗ್ರ ರಾಜ್ಯಕ್ಕೆ ಆಗಬೇಕಾಗಿರುವಂಥದ್ದು ಇಂಪ್ಲಿಮೆಂಟೇಷನ್ ಇಂಪ್ಲಿಮೆಂಟ್ ಆಗಿರೋದು ಇಡೀ ರಾಜ್ಯಕ್ಕೆ, ಇದು ನಮ್ಮ ಜಿಲ್ಲೆಯಿಂದನೇ ಸ್ಟಾರ್ಟ್ ಆಗಲಿ ಅಂತ ಹೇಳಿದ್ದೀನಿ. ಅಥವಾ ಕೃಷಿ ಇಲಾಖೆಗೆ ಬರಬೇಕಾ ಅಥವಾ ತೋಟಗಾರಿಕೆ ಇಲಾಖೆಗೆ ಬರಬೇಕಂತ ಅದನ್ನು ನಾವು ಡಿಸೈಡ್ ಮಾಡ್ತೀವಿ.
ತೋಟಗಾರಿಕೆ ಸರ್. ಮಳೆ
ಯಾರು ಹೇಳಿದ್ದು? ಎಲ್ಲ ಪ್ಲ್ಯಾನ್ ಇದೆ. ಕೆ ಸಿ ವ್ಯಾಲಿ ನೀರು ಕೋಲಾರದೊಟ್ಟಿಗೆ ಬೆಂಗಳೂರು ಗ್ರಾಮಾಂತರ ಮತ್ತು ಯಾವುದು ಸ್ವಲ್ಪ ಎಮ್ ಎಲ್ ಡಿ ಇದು ಎಂಥದ್ದು ಆನೇಕಲ್ಗೂ ಹೋಗ್ಬೇಕು ಅಂತ ಇದೆ.
ನಂಜೇಗೌಡರಲ್ಲೇ ಇದ್ದಾರೆ, ಕೇಳಿ ಸರ್.
ನಾನು ಇನ್ಸಿಸ್ಟ್ ಮಾಡಿರೋದು ನಮ್ಮೆಲ್ಲ ಶಾಸಕರುಗಳು ಬಂದು ಗಲಾಟೆ ಮಾಡಿ ಮುಖ್ಯಮಂತ್ರಿ ಕು ಮುಂದೆ ಕೂತ್ಕೊಂಡು ನಾವು ಇನ್ಸಿಸ್ಟ್ ಮಾಡಿದ್ವಿ, ಕೋಲಾರ ನಗರ ಸಾರಿ ಕೋಲಾರ ಜಿಲ್ಲೆಗೆ ಫಸ್ಟ್ ಕೊಟ್ಟು ಉಳಿದಿರೋ ಅಂಥ ನೀರು ನೀವು ಹೊಸಕೋಟೆಗಾದ್ರೂ ಕೊಟ್ಕೊಳ್ಳಿ, ಆನೇಕಲ್ಗಾದ್ರೂ ಕೊಟ್ಕೊಳ್ಳಿ ಅಂತ ಹೇಳಿದ್ದೀವಿ. ಅದನ್ನು ಇಂಪ್ಲಿಮೆಂಟ್ ಮಾಡ್ತೀವಿ.
ಅಲ್ಲ sir, hundred M L D ಕೂಡ.
ಸರ್. ಅಬಕಾರಿ ಗಾಂಜಾ ಅಬಕಾರಿ ಗಾಂಜಾದು ಇದು ಸಮಸ್ಯೆ ಈಡೇರ್ತಾನೆ ಇಲ್ಲ
ಅಪ್ಪಿ ಒಂದು ನಿಮಿಷ sir, sir sir
ಏನು
sir Ettinahole sir, sir Ettinahole sir, sir Ettinahole ನೀರು sir sir
sir sir ಅಲ್ಲ sir, sir K C ವ್ಯಾಲಿದು K C valley ಹೊಸಕೋಟೆಗೆ ಮಾತ್ರ ಟರ್ಷರಿ ಟ್ರೀಟ್ಮೆಂಟ್ ಪ್ಲಾಂಟ್ ಮಾಡ್ತಾ ಇದ್ದಾರೆ ಸರ್. ಕೋಲಾರ್ಗೆ ಯಾಕೆ ಮಾಡ್ತಾ ಇಲ್ಲ ಅಂತ?
ಮಾಡ್ತೀವಿ.
ಹೊಸಕೋಟೆಗೆ ಅಂತ ಹೇಳಿ ಈಗ ಆಲ್ರೆಡಿ ಅಲ್ಲಿ ಟರ್ಷರಿ ಟ್ರೀಟ್ಮೆಂಟ್ ಪ್ಲಾಂಟ್ ಮಾಡ್ತಾ ಇದ್ದಾರೆ.
ಎಲ್ಲೈತೆ? ಎಲ್ಲಿ ಮಾಡವ್ರೆ? ಏ ಇಲ್ಲ ಇಲ್ಲ,
ಇಲ್ಲ ಇಲ್ಲ ಇಲ್ಲ.
ಮಾಡಿದ್ರೆ ಇಲ್ಲ, ಮಾಡಿಲ್ಲ, ಹೊಸಕೋಟೆಗೂ ಮಾಡಿಲ್ಲ. ಹಂಗೇನಾದರೂ ನನಗೆ ಗೊತ್ತಿಲ್ಲ ಮಾಹಿತಿ, ಯಾಕಂದರೆ ಅದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಸೇರಿರೋದು.
ಕರ್ಕೊಂಬರಲ್ಲ, ಪ್ರೆಸ್ ಮೀಟಲ್ಲಿ
ಹಂಗೇನಾದರೂ ಮಾಡಿದ್ರೆ ಅವ್ರಿಗೆ ಮುಂಚೆ ನಾನು ಮಾಡಿಸ್ತೀನಿ ಕೋಲಾರ.
ಕರ್ಕೊಂಬರಲ್ಲ.
ಟರ್ಷರಿ ಪ್ಲಾಂಟ್ ನಾನು ಮಾಡ್ತೀನಿ ಫಸ್ಟ್.
ಸರ್, ಆಮೇಲೆ ಸರಿ.
ಹ್ಞೂ, ಇಲ್ಲ, ಕರ್ಕೊಂಬರ್ರು ಕರ್ಕೊಂಬರ್ರು ಮೀಟಿಂಗಲ್ಲಿ.
ಸರ್
ನಾನು ಏನು ಹೇಳಿದೆ ಮಂಜು? ಅಲ್ಲ ಮಂಜು, ಅವ್ರು ಮಾಡಿದರೆ ನಾನು ಅದಕ್ಕೆ ಮುಂಚೆ ನಾನು ಮಾಡ್ತೀನಿ ಕೋಲಾರ ಜಿಲ್ಲೆಗೆ ಅಂತ ಹೇಳ್ತಾ ಇದ್ದೀನಿ.
ಸರ್, ಇಲ್ಲ, ಮೊನ್ನೆ ಇಲ್ಲ ಗೋವಿಂದ ಎಮ್ ಎಲ್ ಸಿ ಗೋವಿಂದರಾಜು ಅವರು ಹೇಳಿದ್ರು.
ನಾನು ಹೇಳ್ತೀನಿ, ನೀವು ಹೇಳಿದ್ದೀರಲ್ಲ, ನಾನು ವಿಚಾರಿಸ್ತೀನಿ.
ಇಲ್ಲ ಇಲ್ಲ.
I I check it.
Isha meeting ಅಲಾರಪ್ಪ ಮಾಡಿದ್ರು ಸರ್.
ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ ಈ ರಾಜ್ಯದಲ್ಲಿ ಏನಾದರೂ ಅನುಕೂಲಗಳು ಮಾಡಿಕೊಟ್ಟಿದ್ರೆ, ಅವ್ರ ಬಗ್ಗೆ ಆ, ಹೃದಯಪೂರ್ವಕವಾಗಿ ಏನಾದರೂ ಯೋಚನೆ ಮಾಡಿದ್ರೆ ಕಾಂಗ್ರೆಸ್ ಸರ್ಕಾರ, ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಐದು ಲಕ್ಷ, ಹತ್ತು ಲಕ್ಷ, ಐವತ್ತು ಲಕ್ಷ, ಒಂದು ಕೋಟಿ ಈಗ ಅದನ್ನು ಕರೆಕ್ಟಾಗಿ ಇಂಪ್ಲಿಮೆಂಟ್ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದು ರಾಜ್ಯಕ್ಕೆ, ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟಂಥ ಇಶ್ಯೂ. ಅದನ್ನು ನಾವು ಮುಖ್ಯಮಂತ್ರಿಗಳ ಹತ್ರ ಮಾತನಾಡಿ ಅದು ಅವ್ರಿಗೆ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಸಿಗಬೇಕು ಅಂತ ಏನಿದೆ ಕಾನೂನುಬದ್ಧವಾಗಿ ಅದು ಸಿಗುವಂಥ ಕೆಲಸ ನಾವು ಮಾಡ್ತೀವಿ.
ಕೂಡ ಅದು.